ಶಿವಾಯ ಗೌರಿ ವದನಾಬ್ಜವೃಂದ ಸೂರ್ಯಾಯ ದಕ್ಷಾಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಶ್ರೀಮಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಕಥೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಶಿವನನ್ನು ತನ್ನ ಮನೆಯಲ್ಲಿರಿಸಿಕೊಂಡಂತಹ ಬಾಣಾಸುರನು ಶಿವನಲ್ಲಿ ತನ್ನ ಭುಜಬಲಕ್ಕೆ ಸಮಾನವಾದ ಹೋರಾಟಗಾರರು ಯಾರಿದ್ದಾರೆ ಎಂಬುದಾಗಿ ಕೇಳಿದಾಗ ಅವನ ಅಹಂಕಾರದಿಂದ ಸಿಟ್ಟುಗೊಂಡ ಶಿವನು ಮುಂದೊಬ್ಬ ನಿನ್ನನ್ನು ಎದುರಿಸುವವನು ಬರುತ್ತಾನೆ ಎಂದು ತಿಳಿಸುತ್ತಾನೆ. ಆ ಪ್ರಕಾರವಾಗಿ ಕೃಷ್ಣನಿಂದ ಬಾಣಾಸುರನ ಗರ್ವ ಅಪಹಾರವಾಗುತ್ತದೆ. ಆ ಬಳಿಕ ಶಿವನ ಆಜ್ಞೆಯಂತೆ ಬಾಣಾಸುರನನ್ನು ಕೃಷ್ಣನು ಜೀವಸಹಿತವಾಗಿ ಬಿಡುತ್ತಾನೆ. ಶ್ರೀಕೃಷ್ಣನು ಬಾಣಾಸುರನನ್ನು ಸೋಲಿಸಿದ ಬಳಿಕ ತನ್ನ ಮೊಮ್ಮಗನಾದ ಅನಿರುದ್ಧನ ಸಹಿತ ದ್ವಾರಕೆಗೆ ಹಿಂತಿರುಗುತ್ತಾನೆ. ಈ ಕಡೆಯಿಂದ ಬಾಣಾಸುರನು ತನ್ನಿಂದ ಒದಗಿದ ಅಜ್ಞಾನದ ಕೃತಿಯ ಬಗ್ಗೆ ಪಶ್ಚಾತ್ತಾಪ ಪಡಲಾರಂಭಿಸುತ್ತಾನೆ. ಆಗ ನಂದಿಯು ಬಂದು ಅವನನ್ನು ಸಾಂತ್ವನಗೊಳಿಸಿದರೂ ಅವನು ಶಾಂತನಾಗಲಿಲ್ಲ. ಶಿವನ ಹತ್ತಿರ ಹೋಗಿ ರೋಧಿಸಲಾರಂಭಿಸುತ್ತಾನೆ. ಆ ತರುವಾಯ ಅಳುವಿಕೆಯನ್ನು ಬಿಟ್ಟು ಓಂಕಾರದಿಂದ ಶಿವನಿಗೆ ನಮಸ್ಕರಿಸಿದನು. ತಾಂಡವ ನೃತ್ಯವನ್ನು ಮಾಡಲಾರಂಭಿಸಿದನು. ತನ್ನ ಶರೀರದ ರಕ್ತಧಾರೆ ಸುರಿಸಿ ಅಲ್ಲಿಯೇ ನೆಲವನ್ನು ತೊಯ್ಯಿಸಿದನು. ಈ ಪ್ರಕಾರ ತನ್ನ ಭಕ್ತಿಯನ್ನು ಪ್ರಕಟಿಸಿದ ಭಕ್ತ ಬಾಣನಿಗೆ ಶಿವನು ಪ್ರಸನ್ನನಾದನು. ನಿನಗೆ ಅವಶ್ಯಕ ವರವನ್ನು ಕೇಳು ಎಂದು ಚಂದ್ರಶೇಖರನು ಅವನಿಗೆ ತಿಳಿಸಿದಾಗ ಬಾಣಾಸುರನು, ಈ ನನ್ನ ಶೋಣಿತ ನಗರದಲ್ಲಿ ನನ್ನ ಮಗಳಾದ ಉಷೆಯ ಮಗನು ರಾಜ್ಯವನ್ನು ಆಳುವಂತಾಗಬೇಕು ಎಂಬ ವರವನ್ನು ಕೇಳಿಕೊಂಡನು ಮತ್ತು ಹಲವು ರೀತಿಯಿಂದ ಸ್ತುತಿ ಮಾಡಿದನು. ಪ್ರೇಮದಿಂದ ಪ್ರಫುಲ್ಲಿತನಾಗಿ ನಮಸ್ಕಾರ ಮಾಡಿದನು. ಆಗ ಶಿವನು ಅವನು ಇಚ್ಛಿಸ ವರಗಳನ್ನೆಲ್ಲ ನೀಡಿ ಅಂತರ್ಧಾನನಾದನು. ಶಿವ ಪ್ರಸನ್ನತೆಯಿಂದ ಬಾಣಾಸುರನು ಮಹಾಕಾಲ ತತ್ವವನ್ನು ಹೊಂದಿ ಬಹು ಸಂತೋಷದಿಂದ ರಾಜ್ಯವನ್ನು ಆಳರ ಆರಂಭಿಸಿದನು. ಆ ಬಳಿಕ ಸನತ್ಕುಮಾರರು ವ್ಯಾಸರನ್ನು ಉದ್ದೇಶಿಸಿ ಗಜಾಸುರನ ಯುದ್ಧದ ಕುರಿತಾಗಿ ಹೇಳುತ್ತಾರೆ. ಗಜೇಂದ್ರ ಗಜಾಸುರನನ್ನು ಶಿವನು ತನ್ನ ತ್ರಿಶೂಲದಿಂದ ವಧಿಸಿದ ಕಥೆಯನ್ನು ಈ ರೀತಿಯಾಗಿ ವಿವರಿಸುತ್ತಾರೆ.
ದೇವತೆಗಳ ಹಿತಾರ್ಥವಾಗಿ ದೇವಿಯು ಮಹಿಷಾಸುರನನ್ನು ವಧಿಸಿದಳು. ಇದನ್ನು ನೋಡಿ ಆ ಮಹಿಷಾಸುರನ ಮಗ ಗಜಾಸುರನು ಅತ್ಯಂತ ರೋಷವನ್ನು ಹೊಂದುತ್ತಾನೆ. ತನ್ನಂತೆಯೇ ವಧೆಯ ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ಆ ಗಜಾಸುರನು ಮೊದಲು ಬ್ರಹ್ಮನನ್ನು ಕುರಿತು ಉಗ್ರ ತಪಸ್ಸು ಮಾಡಿದನು. ಅವನು ಬ್ರಹ್ಮನನ್ನು ಮೆಚ್ಚಿಸಿ ಅವನಿಂದ ಮೇಲ್ತರದ ವರ ಪಡೆದು ಹಿಂತಿರುಗಿದನು. ನಂತರ ಅವನು ಎಲ್ಲ ದಿಕ್ಕುಗಳನ್ನು, ಮೂರು ಲೋಕಗಳನ್ನು, ಸುರಾಸುರ ಮಾನವರನ್ನು, ಗಂಧರ್ವಾದಿಗಳನ್ನು ಗೆದ್ದು ಅವರ ತೇಜಸ್ಸನ್ನು ಹರಣ ಮಾಡಿದನು. ಒಂದು ಬಾರಿ ಆ ಗಜಾಸುರನು ತನ್ನ ವಶವರ್ತಿಗಳಾದ ದೇವತೆಗಳಿಗೆ ಆಜ್ಞೆ ನೀಡಿ ಕರೆಸಿಕೊಂಡನು. ಅದರಿಂದ ಕೂಡಿ ಮಹೇಂದ್ರಗಿರಿಗೆ ಹೋಗಿ ಕ್ರೀಡಿಸ ಹತ್ತಿದನು. ಆಗ ಅವನು ವಿಷಯಲೋಲುಪನು, ನಾಸ್ತಿಕನು, ಬ್ರಹ್ಮದ್ವೇಷಿಯೂ ಆಗಿ ಎಲ್ಲರಿಗೂ ಕ್ಲೇಶವನ್ನು ಉಂಟು ಮಾಡಲು ಆರಂಭಿಸಿದನು. ಧರ್ಮಾತ್ಮರಿಗೆ ಬಹಳ ಕಷ್ಟ ಕೊಡ ಹತ್ತಿದನು. ಒಂದು ದಿವಸ ಅವನು ನಂದನವನಕ್ಕೆ ಹೋದನು. ಅವನು ಆತಂಕದಿಂದ ಬಳಲಿದ ದೇವತೆಗಳು ನಮ್ಮನ್ನು ರಕ್ಷಿಸು ರಕ್ಷಿಸು ಎಂದು ಕಾಶಿ ವಿಶ್ವನಾಥನಿಗೆ ಮೊರೆ ಹೋದರು. ಅಲ್ಲಿ ಶಿವಸ್ತುತಿಯನ್ನು ಮಾಡಲಾರಂಭಿಸಿದರು. ಗಜಾಸುರನ ಉಪಟಳವನ್ನು ಅವನಿಗೆ ಶ್ರುತಪಡಿಸಿದರು. ಆಗ ಶಿವನು ಆ ದೈತ್ಯನ ಮೇಲೆ ಅತ್ಯಂತ ಕೋಪಗೊಂಡು ತ್ರಿಶೂಲ ತೆಗೆದುಕೊಂಡು ಅವನ ಮೇಲೆ ಸಾಗಿ ಹೋದನು. ಅವನೊಡನೆ ಘೋರ ಯುದ್ಧವನ್ನು ಮಾಡಹತ್ತಿದನು. ಗಜಾಸುರನು ಖಡ್ಗಧರಿಸಿ ಶಿವನ ಮೇಲೆ ಸಿಟ್ಟಿನಿಂದ ಬರಲು ಶಿವನು ತ್ರಿಶೂಲದಿಂದ ಆ ದೈತ್ಯನ ಶಿರಸ್ಸನ್ನೇ ಹಾರಿಸಿದನು ಮತ್ತು ಆ ಶಿರಸ್ಸನ್ನು ಶಿವನು ತನ್ನ ಛತ್ರವನ್ನಾಗಿ ಮಾಡಿಕೊಂಡನು. ಗಜಾಸುರನು ತನ್ನ ಶಿರಸ್ಸಿನಿಂದಲೇ ಶಿವಸ್ತುತಿಯನ್ನು ಮಾಡಿದನು. ಅದರಿಂದ ಶಿವನು ಪ್ರಸನ್ನನಾಗಿ ವರವನ್ನು ಬೇಡಿಕೊಳ್ಳು ಎನ್ನಲು ಗಜಾಸುರನು, ನೀನು ಪ್ರಸನ್ನನಾಗಿದ್ದರೆ ನನ್ನ ದೇಹದ ಚರ್ಮವನ್ನು ನಿನ್ನ ಕೃತ್ತಿವಾಸವನ್ನಾಗಿ ಮಾಡಿಕೊಳ್ಳಬೇಕು ಎಂದು ಬೇಡಿಕೊಂಡನು. ಶಿವನು ತಥಾಸ್ತು ಎಂದು ಉಚ್ಚರಿಸಿ ಅವನ ಶರೀರವನ್ನು ಕಾಶಿ ಕ್ಷೇತ್ರದ ಮುಕ್ತಿದಾಯಕ ಜ್ಯೋತಿರ್ಲಿಂಗವನ್ನಾಗಿ ಮಾಡಿದನು. ಆ ಜ್ಯೋತಿರ್ಲಿಂಗಕ್ಕೆ ಕೃತ್ತಿವಾಸೇಶ್ವರ ಎಂಬ ನಾಮಧೇಯವಾಯಿತು. ನಂತರ ಶಿವನು ಆ ಗಜಾಸುರನ ಹರವಾದ ಚರ್ಮವನ್ನು ತೆಗೆದುಕೊಂಡು ತನ್ನ ಹೊದಿಕೆಯನ್ನಾಗಿ ಮಾಡಿಕೊಂಡನು. ಆಗ ದೊಡ್ಡ ಉತ್ಸವವಾಯಿತು. ಕಾಶಿದಾಸ ದೇವನು ಪ್ರಸನ್ನನಾದನು. ಎಲ್ಲ ದೇವತೆಗಳು ಶಿವಸ್ತುತಿ ಮಾಡಿದರು. ಗಜಾಸುರನ ವಧೆಯಿಂದ ದೇವತೆಗಳೆಲ್ಲ ಶಾಂತರಾದರು. ಈ ಗಜಾಸುರ ವಧೆಯ ಆಖ್ಯಾನವನ್ನು ಶ್ರವಣ ಪಠಣಗಳಿಂದ ಶಾಶ್ವತ ಸುಖಗಳು ಪ್ರಾಪ್ತವಾಗುತ್ತದೆ, ಅಲ್ಲದೆ ಅವರು ಮೋಕ್ಷಕ್ಕೆ ಭಾಗಿಗಳಾಗುತ್ತಾರೆ ಎಂಬುದಾಗಿ ಸನತ್ಕುಮಾರರು ವ್ಯಾಸ ಮಹರ್ಷಿಗೆ ಹೇಳುತ್ತಾರೆ. ಆ ಬಳಿಕ ದುಂದುಬಿ ನಿರ್ಹಾದ್ರರ ವಧೆಯ ಕುರಿತಾಗಿ ಹೇಳುತ್ತಾರೆ. ವಿಷ್ಣುವು ಹಿರಣ್ಯಾಕ್ಷನನ್ನು ವಧೆ ಮಾಡಿದ್ದರಿಂದ ಅವನ ತಾಯಿ ದಿತಿಗೆ ಬಲು ತಾಪವಾಯಿತು. ಆಗ ದುಂದುಬಿ ನಿರ್ಹಾದ ಎಂಬ ದಾನವರು ಬಂದು ದಿತಿಯನ್ನು ಸಾಂತ್ವನಗೊಳಿಸಿದರು. ಅವರು ದೇವತೆಗಳನ್ನು ಜಯಿಸುವ ವಿಚಾರ ನಡೆಸಿದರು. ಅವರ ವಿಚಾರದಲ್ಲಿಯ ತತ್ವವೇನೆಂದರೆ, ಹಿರಣ್ಯಾಕ್ಷವಧೆಯ ವಿಷಯದಲ್ಲಿ ಋಷಿ ಬ್ರಾಹ್ಮಣರು ಕಾರಣರು, ಆದ್ದರಿಂದ ಅವರನ್ನು ಸಂಹಾರ ಮಾಡುವುದು ಸೂಕ್ತ. ದೇವತೆಗಳಿಗೆ ಬ್ರಾಹ್ಮಣರ ಬಲವಿದೆ. ಸಂಪೂರ್ಣ ವೇದ ಹಾಗೂ ಇಂದ್ರಾದಿ ದೇವತೆಗಳ ಬ್ರಾಹ್ಮಣರಿಗೆ ಒಲವು. ಆದ್ದರಿಂದ ಬ್ರಾಹ್ಮಣರ ನಾಶವಾದರೆ ವೇದಗಳು ತಾವೇ ನಾಶವಾಗಿ ಹೋಗುವವು. ಯಜ್ಞಗಳು ನಾಶವಾದರೆ ದೇವತೆಗಳು ಕೂಳಿಲ್ಲದೆ ಕೂಡುವರು. ಇಂತಾದರೆ ದೇವತೆಗಳನ್ನು ಗೆಲ್ಲುವುದು ಸುಲಭ. ನಾವು ಮೂರು ಲೋಕದಲ್ಲಿ ಪ್ರತಿಷ್ಠಿತರಾಗಿ ದೇವತೆಗಳ ಸಂಪತ್ತನ್ನು ಹರಣ ಮಾಡಲು ಅನುಕೂಲ ಎಂದು ಆಲೋಚಿಸುವರು. ಈ ರೀತಿಯಾಗಿ ಆ ದೈತ್ಯರು ಆಲೋಚಿಸಿ ಬ್ರಾಹ್ಮಣರನ್ನು ಶೋಧಿಸ ಹತ್ತಿದರು. ಬ್ರಾಹ್ಮಣರ ಭೂಮಿಯಾದ ಕಾಶಿಯನ್ನು ಮೊದಲು ಗೆದ್ದು ನಂತರ ಉಳಿದ ತೀರ್ಥಗಳನ್ನು ಹಾಳು ಮಾಡುವುದಕ್ಕಾಗಿ ಕಾಶಿಗೆ ಬಂದು ಬ್ರಾಹ್ಮಣರನ್ನು ಹೊಡೆಯ ಹತ್ತಿದರು. ಬ್ರಾಹ್ಮಣರಿಗೆ ಕುಶ ದರ್ಬೆ ಸಮಿದ್ದುಗಳನ್ನು ತಿಂದು ಬಿಡ ಹತ್ತಿದರು. ಅವರು ವನದಲ್ಲಿಯೂ ಇನ್ನೊಮ್ಮೆ ಆಕಾಶದಲ್ಲಿಯೂ ಬೇರೆ ಬೇರೆ ರೂಪಗಳಿಂದ ಸಂಚರಿಸತೊಡಗಿದರು. ತಮ್ಮ ಮಾಯೆಯಿಂದ ದೇವತೆಗಳಿಗೂ ಋಷಿಗಳಿಗೂ ಬಹಳ ಉಪದ್ರವನ್ನು ಕೊಡಲಾರಂಭಿಸಿದರು. ಒಮ್ಮೆ ಶಿವರಾತ್ರಿಯಲ್ಲಿ ಶಿವಭಕ್ತರು ಶಂಕರನನ್ನು ಪೂಜಿಸುತ್ತಿದ್ದರು. ಆಗ ಆ ದೈತ್ಯರು ಹುಲಿಯ ರೂಪದಿಂದ ಅವರನ್ನು ಹಿಂಸಿಸಲು ಯತ್ನಿಸಿದರು. ಆದರೆ ಬ್ರಾಹ್ಮಣರು ಶಿವಮಂತ್ರ ರೂಪ ಕವಚ ಧರಿಸಿದ್ದರಿಂದ ಆ ದೈತ್ಯರಿಗೆ ತಮ್ಮ ಕ್ರಿಯೆ ಮಾಡಲು ಸಾಧ್ಯವಾಗಲಿಲ್ಲ. ಇದರಿಂದ ಶಂಕರನು ಆ ದೈತ್ಯರ ಮೇಲೆ ಬಹಳ ಸಿಟ್ಟಾದನು. ಭಕ್ತವತ್ಸಲನಾದ ಆತನು ಬ್ರಾಹ್ಮಣರು ಪೂಜಿಸುತ್ತಿರುವ ಲಿಂಗದಿಂದ ಪ್ರಕಟನಾದನು. ದೈತ್ಯರು ಶಿವನನ್ನು ಕಂಡು ಅದೇ ರೂಪದಲ್ಲಿ ಪರ್ವತಗಾತ್ರವಾಗಿ ಬೆಳೆದು ನಿಂತರು. ಆದರೆ ಕೋಪಗೊಂಡಿದ್ದ ಶಿವನು ತನ್ನ ಒಂದೊಂದು ಮುಷ್ಟಿಪ್ರಹಾರದಿಂದ ಆ ಇಬ್ಬರು ರಾಕ್ಷಸರನ್ನು ಕೊಂದುಬಿಟ್ಟನು. ಆಗ ಆ ದೈತ್ಯರ ಒದರಾಟ ಚೀರಾಟಗಳಿಂದ ಆಕಾಶವೆಲ್ಲ ಧ್ವನಿ ತುಂಬಿ ದುಮುದುಮಿಸ ಹತ್ತಿತು. ಈಶ್ವರನು ಸತ್ತು ಬಿದ್ದಿದ್ದ ಆ ಹುಲಿಗಳನ್ನು ತನ್ನ ಬಗಲಲ್ಲಿ ಹಿಸುಕಿ ಹಿಡಿದುಕೊಂಡನು. ಋಷಿ ಮುನಿಗಳೆಲ್ಲ ಒಟ್ಟುಗೂಡಿ ಜಯಕಾರ ಮಾಡಿದರು, ಶಿವಸ್ತುತಿ ಮಾಡ ಹತ್ತಿದರು. ಆಗ ಭಕ್ತವತ್ಸಲ ಚಂದ್ರಶೇಖರನು ಬಹು ಪ್ರಸನ್ನನಾದನು. ಬ್ರಾಹ್ಮಣರೆಲ್ಲ ನಿರ್ಭಯರಾದರು. ನಂತರ ದೇವತೆಗಳು ಋಷಿಗಳು ಅಂಜಲಿಬದ್ಧರಾಗಿ ಬಹು ಪ್ರೇಮದಿಂದ ಸುಂದರ ಸುಂದರ ವಾಣಿಗಳಿಂದ ಶಿವನ ಸ್ತುತಿಯನ್ನು ಮಾಡಿದರು. ಆಗ ವ್ಯಾಘ್ರೇಶ್ವರನ ಚರಿತ್ರೆಯು ಅವರು ಪಠಣ ಮಾಡಿದರು. ಈ ಕಥೆಯ ಪಠಣದಿಂದ ತಮ್ಮ ಮನೋರಥವನ್ನು ಪೂರ್ಣ ಮಾಡಿಕೊಳ್ಳುವರು. ಅವರ ದುಃಖಗಳೆಲ್ಲ ದೂರವಾಗುವುದು. ಅಂತ್ಯದಲ್ಲಿ ಅವರು ಮೋಕ್ಷಕ್ಕೆ ಭಾಗಿಗಳಾಗುವರು. ಈ ಚರಿತ್ರೆಯು ಸ್ವರ್ಗದಾಯಕ ಯಶದಾಯಕವಾಗಿ ಆಯುರಾರೋಗ್ಯ ಸಂಪದಗಳನ್ನು ಒದಗಿಸಿಕೊಡುವುದಾಗಿದೆ. ಶಿವನ ಈ ಚರಿತ್ರೆಯ ಪ್ರಸನ್ನತೆಯನ್ನುಂಟು ಮಾಡುವಂಥ ಕಲ್ಯಾಣ ರೂಪವು ಪರಮ ಜ್ಞಾನದಾಯಕವೂ ವಿಕಾರ ಹರ್ತಾರವೂ ಹಾಗೂ ಪರಮ ರಮಣೀಯವೂ ಆಗಿರುವುದು ಎಂದು ಸನತ್ಕುಮಾರರು ವ್ಯಾಸರಿಗೆ ಶಿವನ ಚರಿತ್ರೆಯನ್ನು ಹೇಳುತ್ತಾರೆ. ನಮಸ್ಕಾರ. ಇನ್ನಷ್ಟು ಕತೆಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ.